8 ತಿಂಗಳ ಗರ್ಭಿಣಿ ಇರ್ತಕ್ಕಂಥ ಪ್ರಸಂಗದ ಬಳಗ ನಾವೆಲ್ಲ 8ನೇ ತಿಂಗಳಿಗಿಂದ ಭಗವಂತ ಬಂದು ಆ ಗರ್ಭದೊಳಗಿರ್ತಕ್ಕಂಥ ಮಗುವಿಗೆಂದ ದರ್ಶನವನ್ನು ಕೊಡ್ತಾನೆ ಪರಮಾತ್ಮ. ಅದಕ್ಕಾಗಿಯೇ ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗೆ 8 ತಿಂಗಳ ಗರ್ಭಿಣಿಯಾದ ಬಳಿಕ ಆ ಗರ್ಭಕ್ಕೆಂದ ಗುರುವಿನಿಂದ ಲಿಂಗಧಾರಣೆ ಮಾಡಿಸ್ತಾರೆ. 8ನೇ ತಿಂಗಳಿಗೆ ಮಾಡಿಸ್ತಾರೆ, 9 ತಿಂಗಳಿಗೆ ಮಾಡಿಸಂಗಿಲ್ಲ, 7 ತಿಂಗಳಿಗೆ ಮಾಡಿಸಂಗಿಲ್ಲ, 6 ತಿಂಗಳಿಗೆ ಮಾಡಿಸಂಗಿಲ್ಲ, 8ನೇ ತಿಂಗಳಿಗೆ ಮಾಡಿಸ್ತಾರೆ. ಯಾಕೆ 8ನೇ ತಿಂಗಳಿಗೆ ಮಾಡಿಸ್ತಾರ ತಗೊಂಡ ಕೇಳಿದ್ರೆ, ಗರ್ಭದೊಳಗಿರ್ತಕ್ಕಂಥ ಮಗುವಿಗೆ ಏನ್ರಿ ಭಗವಂತ ಪ್ರತ್ಯಕ್ಷನಾಗಿರ್ತಾನೆ. ಆ ಗರ್ಭದೊಳಗಿರ್ತಕ್ಕಂಥ ಮಗ ಹೆಂಗೆ ಕುಂತಿರ್ತದ ತಗೊಂಡು ಕೇಳಿದ್ರ, ಬಹುಶಃ ನೀವು ಸ್ಕ್ಯಾನ್ ಏನು ಮಾಡಿದಾಗ ನೋಡಿರ್ಬೇಕು, ಆ ಭಗವಂತನಿಗೆ ಅಂದ ಕೈ ಮುಕ್ಕೊಂಡೇ ಕುಂತಿರ್ತದೆ ತಾಯಿ ಗರ್ಭದಾಗ. ಪರಮಾತ್ಮನಿಗೆ ಅಂದ ಕೈ ಮುಗಿದ ಅಂದ ಕುತ್ಕೊಂಡಿರ್ತದೆ. ಯಾವಾಗಂದ ಭಗವಂತ ದರ್ಶನ ಕೊಟ್ಟಾಗ ಆ ಮಗುವಿಂದ ಗರ್ಭದೊಳಗಿನ ತಾಯಿ ಗರ್ಭದೊಳಗಿದ್ದಾಗನೇ ಕೈ ಮುಗಿದು ಪರಮಾತ್ಮನ ಪಾದ ಮುಟ್ಟೆಂದ ಆಣಿ ಮಾಡಿ ಬಂದೀವಿ. ಇದು ಎಲ್ಲರ ನಾವು ಒಬ್ಬನೇ ಅಲ್ಲ, ನೀವು ಅಟ್ಟೆ ಎತ್ತುಕೊಂಡಲ್ಲ, ಜಗತ್ತಿನೊಳಗ ಮನುಷ್ಯ ತಪಸ್ವಿಗಳು, ತ್ರಿಕಾಲ ಲಿಂಗ ಪೂಜಾನಿಷ್ಠರು, ಪವಾಡ ಪುರುಷರು ಆಗಿರ್ತಕ್ಕಂಥ ಶ್ರೀಮನ್ನಿರಂಜನ ಪ್ರಣಮ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಚರಣಕ್ಕಿನಂತ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಣಾಮಗಳನ್ನರ್ಪಿಸುತ್ತಾ, ನಿಮಗೆಲ್ಲ ಇಲ್ಲಿಯ ಪರ್ಯಂತರವಾಗಿ ಸಂಗೀತದ ಸುದಿಯನ್ನು ನೀಡಿರ್ತಕ್ಕಂಥ ಮಲ್ಲಿಕಾರ್ಜುನ ಗವಾಯಿಗಳವರೇ, ವೀರೇಶ್ ತಬಲಾವಾದಕರೇ, ಧರ್ಮವಂತರು, ಭಕ್ತಿವಂತರು, ಧರ್ಮನಿಷ್ಠಾವಂತರೂ ಆಗಿ ಬೋರೂಟಿ ಗ್ರಾಮಕ್ಕೆ ಯಾವ ಧರ್ಮದ ಧರ್ಮ ಸೂಚಕರು ಎನಿಸಿಕೊಂಡು ನಿಮ್ಮೆಲ್ಲರ ಪ್ರೀತಿಯನ್ನು ಸಂಪಾದನೆ ಮಾಡಿ ಲಿಂಗೈಕ್ಯರಾಗಿರ್ತಕ್ಕಂಥ ಶಿವಣ್ಣ ಸುತಾರವರನ್ನು ಮನದಲ್ಲಿ ಧ್ಯಾನಿಸಿ ಅವರ ಪ್ರಥಮ ಪುಣ್ಯಾರಾಧನೆ ನಿಮಿತ್ತವಾಗಿ ಸಾಗಿ ಬಂದಿರತಕ್ಕಂಥ ಎರಡನೇ ದಿವಸದ ಪ್ರವಚನದೊಳಗೆಂದ ಪಾಲ್ಗೊಂಡು 5 ದಿನಗಳ ಪರ್ಯಂತರವಾಗಿ ಪ್ರತಿನಿತ್ಯ ಒಂದೊಂದು ವಿಚಾರಗಳನ್ನು, ಒಂದೊಂದು ತತ್ವಗಳನ್ನು ನಾವೆಲ್ಲ ತಿಳಿದುಕೊಳ್ಳಬೇಕು, ನಾವೆಲ್ಲ ಭಕ್ತಿವಂತರಾಗಬೇಕು, ನಾವೆಲ್ಲ ಶರಣರಾಗಬೇಕು, ಸಂತರಾಗಬೇಕು ಅನ್ನುವಂಥ ಸದಿಚ್ಚಿಂದ ಆಗಮಿಸಿರ್ತಕ್ಕಂಥ ಪಂಚಾಡ್ರ ಮನೆತನದ ಮೊದಲು ಮಾಡಿಕೊಂಡು ಯಾವ ಸುತಾರ ಮನೆತನದ ಆ ಬಳಗದ ಮನೆತನದವರನ್ನು ಮೊದಲು ಮಾಡಿಕೊಂಡು ಇಡೀ ಬೋರೂಟಿ ಗ್ರಾಮದ ಪರಸ್ಥಳದಿಂದ ಆಗಮಿಸಿರ್ತಕ್ಕಂಥ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ, ಭಕ್ತಾದಿಗಳೇ, ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು.
ನಿನ್ನಿನ ದಿವಸ ಪ್ರಾರಂಭಗೊಂಡಿತು ಪ್ರವಚನ. ಬಹುಶಃ ನಿನ್ನೆ ಹೆಂಗೆ ಪ್ರಾರಂಭ ಆಯಿತು ಅಂತಕೊಂಡ ಕೇಳಿದ್ರೆ, ಒಂದು ಕಡೆಗಿಂದ ಮಳೆ, ಒಂದು ಕಡೆಗಿಂದ ಕೆಸರ, ಇನ್ನೊಂದು ಕಡೆಗಿಂದ ಸಮಯ ಆಗಿದ್ರು ಕೂಡ ಸಾಕಷ್ಟು ಜನ ನೀವೆಲ್ಲ ಮಳೆ ಕೂತ್ಕೊಂಡೆ ಸುಮಾರು 1-1.5 ತಾಸುಗಳ ಪರ್ಯಂತರವಾಗಿ ನೀವೆಲ್ಲ ಪ್ರವಚನವನ್ನು ಕೇಳ್ತಾ ಕೇಳ್ತಾ ಬಂದ್ರಿ. ನಿನ್ನಿನ ದಿವಸದಿಂದ ಪ್ರಾರಂಭ ದಿವಸ ಬಹುಶಃ ನೀವೆಲ್ಲರೂ ನಿನ್ನಿನ ದಿವಸದಿಂದ 1.5 ತಾಸುಗಳ ಪರ್ಯಂತರವಾಗಿ ನಾವು ಯಾವುದನ್ನು ಹೇಳ್ತಾ ಹೇಳ್ತಾ ಬಂದೀವಿ ಎತ್ತಿಕೊಂಡ ಕೇಳಿದ್ರೆ, ನಾವೆಲ್ಲ ಒಂದಲ್ಲ ಎರಡಲ್ಲ 84 ಲಕ್ಷ ಜೀವರಾಶಿಗಳೊಳಗ ಇದು ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಅಂತಕ್ಕಂಥ ಪಡ್ಕೊಂಡು ಈ ಭೂಮಿಗೆ ಬಂದ ಬಳಿಕ ನಮ್ಮ ಜೀವನದ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ತಿಳ್ಕೊಂಡ್ರೆ ಈ ಜನ್ಮದೊಳಗಿಂದ ಹುಟ್ಟಿನೂ ಕೂಡ ಸಾರ್ಥಕತೆ ಆಗಂಗಿಲ್ಲ. ನಾವು ಜೀವನ ಅಂದ್ರೆ ಏನು ಅಂತನ್ನುವುದನ್ನು ನಿನ್ನಿನ ದಿವಸ ಸುಮಾರು 1.5 ತಾಸುಗಳ ಪರ್ಯಂತರವಾಗಿ ನಿಮಗೆಲ್ಲ ಹೇಳ್ತಾ ಹೇಳ್ತಾ ಬಂದೀವಿ. ನಾವೆಲ್ಲ ಜೀವನ ಅಂದ್ರೆ ಏನು ತಿಳ್ಕೊಂಡಿವಿ ತಿಳ್ಕೊಂಡ್ರೆ, ನಾನಾ ದುಡಿಬೇಕು, ನಾನಾ ಉಣಬೇಕು, ನಾನಾ ಗಳಿಸ್ಬೇಕು. ಈ ಜಗತ್ತಿನೊಳಗೆ ಜಗತ್ತಿನ ಜೀವಿಗಳು ಏನ್ಯಾಕಾಗವಲ್ಲಕ್ಕ ಮಗ್ಗಲು ಮನೆಯವ್ರು ಹಾಳಾಗಿ ಹೋಗಲ್ರಕ್ಕ, ನಾವು ಮಾತ್ರ ನಾವು ಸುಖದಾಗಿರ್ಬೇಕಂತನ್ನುವುದನ್ನು ಬಯಸ್ತಕ್ಕಂಥ ಜೀವಿಗಳು ನಾವು. ಏ ತಂಗಿ ಸುಮ್ಕೊ ಏನ್ರಿ, ನಾವೆಲ್ಲ ಪ್ರತಿನಿತ್ಯನೂ ಕೂಡ ನಮ್ಮ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಅಂತ ಬರ್ತೀರಿ ನೀವೆಲ್ಲ. ಊದಿನ ಕಡ್ಡೇರಿ ತೊಗೊಂಡು ಬರ್ತೀರಿ, ಎಣ್ಣೆಯರಿ ತೊಗೊಂಡು ಬರ್ತೀರಿ. ಅದು ದೇವರಿಂದ ಏನೂ ಉಣಂಗಿಲ್ಲ ತಿಳ್ಕೊಂಡೊಂದು ಗೊತ್ತದ ತಂದು ಬರ್ತೀರಿ. ಮಲ್ಲಯ್ಯ ಏನೂ ತಿನ್ನಂಗಿಲ್ಲ ತಿಳ್ಕೊಂಡೊಂದು ಗುಡಿಗೆ ಬರ್ತೀರಿ. ಮತ್ತು ಅಪ್ಪಿ ತಪ್ಪಿ ಅಂದ ಮಲ್ಲಯ್ಯನೇ ಪ್ರತಿನಿತ್ಯನೂ ಕರಿಗಡಬ ಕೇಳದ, ಹೋಳಿಗೆ ಕೇಳದ ತಿಳ್ಕೊಂಡಂದ್ರ ಏನಾಗಿದ್ರಿ? ಈ ಕಡೆ ಬರ್ರಿ, ಆ ಕಡೆ ಹಿಂದೆ ಹಾಕಿರ್ತೀರಿ, ಇಲ್ಲಿ ಬೇಕಾದ್ರೆ ಜಾಗದಲ್ಲ. ಏ ಬಾಕ್ಸಿನ ಸೌಂಡ್ ಇಡು, ಬರೇ ಬೊಂಗದ್ ಬರ್ಲಾಕತ್ತದ. ಮೈಕ್ನವ್ನಿಗೆ ಹೇಳ್ರಿ, ಅದೇ 5 ದಿವಸ ಟೈಮ ಹೌದಲ್ರಿ? ಇದು ಮಾತಾಡಿದ್ರಾಗೆ ಜೀವನ ಕಳೆದಿವಿ ತಿಳ್ಕೊಂಡ್ 5 ದಿವಸದಿಂದ ಮುಗಿದು ಹೋಗ್ಬಿಡುತ್ತೆ. ಈಗ 5 ದಿವಸ 5 ದಿವಸ ಅನ್ನೋದ್ರೊಳಗೆ ಎರಡನೇ ದಿವಸ ಆಯ್ತು ಈಗ, ಹೌದಿಲ್ಲ? ನಾವೆಲ್ಲ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಅಂತ ಬರ್ತೀವಿ. ಯಾಕ್ರಿ ಬೆಳಗ್ಗೆ ಎದ್ದು ಕುಳ್ಳನ ನಿಮ್ಮಲ್ಲಿ ಪದ್ಧತಿ ಐತೇನಿಲ್ಲ ಗೊತ್ತಿಲ್ಲ. ಇಲ್ಲಿ ಊರಾಗ ಯಾವ್ದಾರು ಗುಡಿಗೆ ಹೋಗ್ತೀರೇನ್ರಿ ನೀವು? ಮುಂಜಾನೆ ಎದ್ದು ಕುಳ್ಳನ ಯಾವ ಗುಡಿಗೆ ಹೋಗ್ತೀರಿ? ಹನುಮಂತರ ಗುಡಿ, ಪರಮೇಶ್ವರನ ಗುಡಿ ಏನ್ರಿ? ಬೆಳಿಗ್ಗೆ ಎದ್ದು ಕೂಡಲೇನ ನಾವೆಲ್ಲ ಏನು ಮಾಡ್ತೀವಿ ಅಂತ ಕೇಳಿದ್ರ, ಕೈಯಾಗಿಂದ 2 ಊದಿನ ಕಡ್ಡಿ ಹಿಡ್ಕೊಂಡು ಏನ್ರಿ, ಬೇಡ ಭಾಳ ಭಕ್ತಿ ಇದ್ದವ್ರು ಒಂದು ಇಟ್ಟು ಎಣ್ಣೆ ಗಿಣ್ಣೆ ತೊಗೊಂಡಂದ ಹೋಗ್ತೀರಿ. ಹೋಗಿ ಊದಿನ ಕಡ್ಡಿ ಅಂದ ಒಯ್ದು, ಏ ಸೌಂಡ್ ಕಮ್ಮಿ ಮಾಡಪ್ಪ, ನೀ ಬಾಕ್ಸಿಂದ ಬಿಡು ಅಂತ ಹೇಳಿನ, ಬೊಂಗದ ಬೇಡ, ಸೌಂಡ್ ಅಟ್ಟೆ ಕಮ್ಮಿನೇ ಇರಲಿ. ಅವನು ಮಳೆ ಸಲುವಾಗಿ ಒಳಗಿಟ್ಟನ, ನಮ್ಮ ಮಾರಿ ಕಾಣಲಾಗ್ಯದ ಅವನು. ಏನ್ರಿ, ಈಗ ತಾನೇ ಆಗಮಿಸಿರ್ತಕ್ಕಂಥ ಮೈಸಲಿಗೆ ಭಕ್ತರು ತರುಣರಂದ ಬಂದಿದ್ದಾರೆ. ಅವರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಎಲ್ಲಿ ಬಿಟ್ಟಿದ್ದೇವ್ರಿ? ನಾವೆಲ್ಲ ಪರಮೇಶ್ವರನ ದೇವಸ್ಥಾನಕ್ಕೆಂದ ಬರ್ತೀವಿ ಏನ್ರಿ? ಪರಮೇಶ್ವರನ ದೇವಸ್ಥಾನಕ್ಕೆ ಬರ್ತೀವಿ. ಕೈಯಾಗಿಂದ ಎರಡು ಊದಿನ ಕಡ್ಡಿ ತಗೊಂಡು ಬಂದ ಗುಡಿ ಎದುರಿಗೆ ನಿಂತು ಅದೇ ದೇವ್ರ ಗುಡಿಯಾಗಿನ ದೀಪಕ್ಕೆ ಊದಿನ ಕಡ್ಡಿ ಹಚ್ಚಿ ಅದ್ರಾಗ ಒಂದಿಟ್ಟು ಎಣ್ಣೆ ಹಾಕಿ ನಾವೆಲ್ಲ ಕೈ ಮುಗಿದಿಂದ ಬೇಡ್ಕೋತೀವಿ. ಏನಂತ ಬೇಡ್ಕೋತೀವಿ ಹೇಳ್ರಿ ನೋಡೋಣ. ಸುಮ್ಮನೆ ನಾನು ನಿಮಗೆ ಅಂತ ಕೇಳ್ತೀನಿ, ಏನಂತ ಬೇಡ್ಕೋತೀವಿ? ನಾವು ಬೇಡ್ಕೊಳ್ತಕ್ಕಂಥದ್ದು ಏನು ಒತ್ತುಕೊಂಡಂತ ಕೇಳಿದ್ರ, ನಾವು ಯಾರೂ ಜಗತ್ತಿನ ಜೀವಿಗಳ ಸುಖದಾಗಿರ್ಲಿ ಎತ್ತುಕೊಂಡಂದ್ರೆ ನಾವು ಯಾರೂ ಕೂಡ ಬೇಡಂಗಿಲ್ಲ. ಹಾಗಾದ್ರೆ ನಾವೆಲ್ಲ ಏನು ಬೇಡ್ಕೋತೀವಿ ಎತ್ತುಕೊಂಡು ಕೇಳಿದ್ರೆ, ನನ್ನ ಮನೆಗೆ ಒಳ್ಳೇದಾಗಲಿ, ನನ್ನ ಹೊಲನೇ ಚೆನ್ನಾಗಿ ಬೆಳೀಲಿ, ನನ್ನ ಗಂಡನೇ ಚೆನ್ನಾಗಿರಲಿ, ನನ್ನ ಹೆಂಡತಿನೇ ಚೆನ್ನಾಗಿರಲಿ, ನನ್ನ ಮಕ್ಕಳಿಗೆ ಒಳ್ಳೇದಾಗಲಿ ಎತ್ತುಕೊಂಡು ಬೇಡ್ಕೋತೀವಿ ಹೊರತಾಗಿ ನಾವೆಲ್ಲ ಎಲ್ಲ ಜೀವಿಗಳಿಂದ ಸುಖದಾಗಿರ್ಲಿ ಎತ್ತುಕೊಂಡ್ರೆ ನಾವು ಯಾರೂ ಕೂಡ ಬಯಸಂಗಿಲ್ಲ. ಯಾರೇ ಬಯಸ್ತೀವೇನ್ರಿ? ಅಪ್ಪಿ ತಪ್ಪಿ ಅಂದ ಮಗ್ಗಲು ಮನೆ ಅಂದ ಸ್ವಲ್ಪ ಅಂದ ನಾಲ್ಕು ದುಡ್ಡು ಅಂದ ಗಳಿಸಿ ಅಂದ ಶ್ರೀಮಂತ ಆದನು ಹೊತ್ತಿಕೊಂಡಂದ್ರ ಅದನ್ನ ನೋಡಿ ನಮಗೆಂದ ಸಹಿಸ್ಕೊಳಕ್ಕಾಗಂಗಿಲ್ಲ. ಮಗ್ಗಲು ಮನೆ ಹೆಣ್ಮಗಳನ್ನ ಒಂದು ಒಳ್ಳೆ ಸೀರೆ ಉಟ್ಕೊಂಡ್ಲ ತಿಕ್ಕೊಂಡಂದ್ರ ಈ ಮನೆ ಹೆಣ್ಮಗಳಿಗೆ ಅದನ್ನಿಂದ ಸೇರ್ಲಿಕ್ಕೆ ಅಂದ ಆಗಂಗಿಲ್ಲ. ಹಾಕದೇನ್ರಿ? ನೋಡಿರ್ಬೇಕಾರೆ ನೀವು ಪರೀಕ್ಷೆ ಮಾಡ್ರಿ. ಅಪ್ಪಿ ತಪ್ಪಿ ನಾಲ್ಕೈದು ಮಂದಿ ಹೆಣ್ಮಕ್ಳು ಕುಂತಿರ್ತೀರಿ ಕಟ್ಟಿ. ಈ ಕಟ್ಟಿ ಕಂಪನಿ ಎತ್ತಿಕೊಂಡಿರ್ತದೆ ಊರಿಗೆ. ಕಟ್ಟಿ ಕಂಪನಿ ಅಂದ್ರೆ ಮನಿ ಅನ್ನ ತಿಂದು ಬರೀ ಮಂದಿದೇ ಮಾತಾಡೋರು. ಏನ್ರಿ ಆ ಮಗಂದೇನು ಈ ಮಗಂದೇನು, ಆಕಿಂದ ಹಂಗಾಯ್ತು ಈಕಿಂದ ಹಿಂಗಾಯ್ತು. ಏನ್ರಿ ಕಟ್ಟಿ ಕೂತು ಮನ್ಯಾಗ ಮಕ್ಳು ಸೇರಂಗಿಲ್ಲ, ಹೆಂಡ್ರು ಸೇರಂಗಿಲ್ಲ. ಊರಾಗಂದ ಒಂದು ಕಟ್ಟಿತ್ತು ಅಂದ್ರೆ ಕಟ್ಟಿ ಕೂತು ಮಾತಾಡಕತ್ತಾರ ಬರೇ ಮಂದಿದೇ ಮಾತಾಡೋದು. ಏನ್ರಿ ಗಂಡ್ಮಕ್ಳಾದ್ರೂ ಅಟ್ಟೆನೆ, ಹೆಣ್ಮಕ್ಳಾದ್ರೂ ಅಟ್ಟೆನೆ, ಒಂದು ಮಾಡ್ಕೊಂಡು ತಿನ್ನೋ ಮಾತಾಡಂಗಿಲ್ಲ. ಧರ್ಮದ ವಿಚಾರಗಳನ್ನು ಯಾರೂ ಮಾತಾಡಂಗಿಲ್ಲ. ಅಪ್ಪಿ ತಪ್ಪಿಂದ ಹೆಣ್ಮಕ್ಳದಾಗಿನ ಸಾಯಂಕಾಲ 5 ಗಂಟೆ ಸಮಯಕ್ಕೆ ಒಂದು 4 ಮಂದಿ ಹೆಣ್ಮಕ್ಳು ಕುಂತು ಏನ್ರಿ ಸಾಯಂಕಾಲ 5 ಗಂಟೆಗೆ ಚಾಗಿ ಕುಡಿದು ಒಂದು ಈಡು ಮುಖಕ್ಕೆ ತಕೊಂಡು ಕುಂಕುಮ ಗಿಂಕುಮ ಹಚ್ಕೊಂಡು ಯಾರಾದ್ರೆ ಮನೆ ಮುಂದೆ ಕಟ್ಟಿ ಮೇಲೆ ಒಂದು 4 ಮಂದಿ ಹೆಣ್ಮಕ್ಳು ಕೂಡಿ ಕೂತಾರಂದ್ರೆ ಅವ್ರು ಏನು ಮಾಡ್ಕೊಂಡು ತಿನ್ನೋದು ಮಾತಾಡಂಗಿಲ್ಲ. ಯಾರ ಮನೆಗೆ ಬೆಂಕಿ ಹಚ್ತಾರ ತಿಳ್ಕೊಬೇಕು ಏನ್ರಿ? ಯಾಕಂದ್ರೆ ಅವ್ರು ಒಂದು ತಮ್ಮದಾಗಿರ್ತಕ್ಕಂಥ ಯಾವುದನ್ನು ಕೂಡ ಮಾತಾಡಂಗಿಲ್ಲ. ಅಪ್ಪಿ ತಪ್ಪಿ ಅವ್ರು 4 ಮಂದಿ ಕೂಡಿ ಕುಂತಾಗ ಯಾರೇ ಒಬ್ರು ಹೆಣ್ಮಗಳಂದ ಒಂದು ಒಳ್ಳೆ ಸೀರೆ ಉಟ್ಕೊಂಡಂದ ಹೊಂಟಿದ್ಲ ತಿಳ್ಕೊಂಡಂದ್ರೆ ಇವ್ರು ಮಾತಾಡ್ತಿರ್ತಾರೆ, ಅಯ್ಯ ಯಾಕಿನ ಗಂಡ ನಮ್ಮ ಮನೆ ಸೀರೆ ತಂದು ಕೊಡೋದು ದಿಮಾಕೆ ಬಂದದ್ದು. ಯಾಕಂದ್ರೆ ಅಂತಾರೆ ಇಲ್ಲಿ ಕರೆ ಹೇಳ್ರಿ, ನಿಮ್ಮ ಊರಾಗ ತಲ್ಲ ಆ ಕಡೆ ಅಂತಾರ. ಅಪ್ಪಿ ತಪ್ಪಿ ಪಾಪ ಗಂಡಗೆಂದ ಕಿರಿಕಿರಿ ಕೊಟ್ಟು ಒಂದು ನಕ್ಲಸ್ ಮಾಡಿಸ್ಕೊಂಡು ತಾನು ಹಾಕೋಬೇಕನ್ನೋ ಆಸೆ ಇರೋದಲ್ರಿ. ಒಂದು ನಕ್ಲಸ್ ಮಾಡ್ಕೊಂಡು ಹಾಕೊಂಡು ಅವ್ರ ಮುಂದೆ ಐದು ಹೊಂಟ್ಲಂದ್ರೆ ಅಯ್ಯ ಯಾಕಿನ ಗಂಡ ಮೊನ್ನೆ ನಕ್ಲಸ್ ಮಾಡಿ ಕೊಟ್ಟನ ಅದಕ್ಕೆ ದಿಮಾಕೆ ಬಂದ ಹ್ಯಾಂಗೆ ಹೊಂಟಾಳ ನೋಡಿ ಸಾಟು.
ಮಾತಾಡ್ತೀವಿಲ್ಲ ಅಲ್ರಿ? ಆಕಿನ ಗಂಡ ಆಕಿಗೆ ನಕ್ಲೆಸ್ ಯಾಕೆ ಮಾಡಿಕೊಡಲಕ್ಕ, ಹೊಸ ಸೀರೆ ಯಾಕೆ ತರಲಕ್ಕ, ಆಕಿ ಉಟ್ಕೊಂಡು ಯಾಕೆ ಹೋಗಲಕ್ಕ, ನಿನಗೆ ಯಾಕೆ ಸಂಕಟ? ಇದು ಜಗತ್ತಿನ ರೂಢಿ ಇದು. ಇದು ನಂದು ನಿಂದ ತಗೊಂಡಲ್ಲ, ಬರೇ ಬೋರುಟಿ ಊರತ್ತಲ್ಲ, ಜಗತ್ತಿನ ಇತಿಹಾಸ ಹೇಳಕತ್ತೀನಿ ನಾನು ನಿಮ್ಗೆ. ಏನ್ರಿ, ಯಾರು ಮಗ್ಗಲು ಮನೆಯವರಿಂದ ಒಂದು ಈಟಂದ ಚೆನ್ನಾಗಿ ಆದ್ರೂ ನಾಲ್ಕು ದುಡ್ಡು ಗಳಿಸಿದ್ರತ್ತ ನಮಗೆ ಸೇರಿಕೆ ಬರಲ್ಲ. ಒಬ್ಬರು ಒಳ್ಳೆ ಬಟ್ಟೆ ಉಟ್ರೆ ಅಂದ್ರೆ ನಮಗೆ ಸೇರಿಕೆ ಬರಂಗಿಲ್ಲ. ಕೆಲವು ಜನರಂತ ಚಲೋದಿಂದ ಊಟ ಮಾಡಿದ್ರೆ ನಮಗೆ ಮಗ್ಗಲು ಮನೆಯವ್ರಿಗೆ ಸೇರಿಕೆ ಬರಲ್ಲ. ಇದು ಅಲ್ಲ. ಇದು ನಾನು ನಿನ್ನಿನ ವಿಷಯ ಅಂದ್ರೆ ನಿಮಗೆ ಎಷ್ಟು ಸುಮಾರಿಂದ 3-4 ಉದಾಹರಣೆಗಳನ್ನು ಕೊಟ್ಟು ನಿಮಗೆಲ್ಲ ಹೇಳ್ತಾ ಹೇಳ್ತಾ ಬಂದೆ ನಾನು. ಮನುಷ್ಯನ ಜೀವನ ತಿಳ್ಕೊಂಡ್ರೆ ಇನ್ನೊಬ್ಬರು ನೋಡಿ ಅಂದ್ರೆ ಸಂಕಟ ಪಡುವುದಲ್ಲ, ಇನ್ನೊಬ್ಬರು ನೋಡಿ ಅಂದ್ರೆ ದುಃಖ ಪಡುವುದಲ್ಲ, ಇನ್ನೊಬ್ಬರು ನೋಡಿ ಅಂದ್ರೆ ಅಸಹ್ಯ ಪಡ್ತಕ್ಕಂಥದ್ದಲ್ಲ. ಅದಕ್ಕಾಗಿನೇ ಬಸವಣ್ಣವರಿಂದ ಬಹಳ ಕಿಮ್ಮತ್ತಿನ ಮಾತು ಹೇಳಿದ್ರು. ಯಾವುದನ್ನ ನಾವೆಲ್ಲ ಧರ್ಮ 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 ತಿಳ್ಕೊಂಡಂದು ಹೊಡೆದಾಡ್ತೀವಿ. ಯಾಕ್ರೆ ಇವತ್ತಿನ ದಿನ ಅಂದಾಗ ಧರ್ಮಕ್ಕಾಗಿ ಅಂದು ಹೊಡೆದಾಡೋದು ಭಾಳ. ಇದು ನನ್ನ ಧರ್ಮ ಶ್ರೇಷ್ಠ, ಇದು ನಿನ್ನ ಧರ್ಮ ಶ್ರೇಷ್ಠ. ನಾವೆಲ್ಲ ಧರ್ಮ ತಿಳ್ಕೊಂಡಂದ್ರೆ ಏನು ತಿಳ್ಕೊಂಡಿವಿ ತಿಳ್ಕೊಂಡಂದ್ರೆ ಕೇಳಿದ್ರೆ ಜಾತಿಗೆ ಹೋಲಿಸ್ಲಕತ್ತೀವಿ. ಧರ್ಮ ಜಾತಿ ಅಲ್ಲ, ಕಲ್ಪನಾ ಇರಲಿ ನಿಮಗೆ, ಎಲ್ಲರೂ ತಲೆಗಿಟ್ಕೋರಿ. ಧರ್ಮ ಧರ್ಮ ತಿಳ್ಕೊಂಡಂದ್ರ ಜಾತಿ ಅಲ್ಲ, ಧರ್ಮ ತಿಳ್ಕೊಂಡಂದ್ರ ಕುಲ ಅಲ್ಲ, ಧರ್ಮ ಅಂದ್ರ ಶ್ರೀಮಂತಿಗೆ ಬಡತನ ಅಂತಕ್ಕಂಥದ್ದಲ್ಲ. ಧರ್ಮ ತಿಳ್ಕೊಂಡಂದ್ರೆ ಏನು ಒತ್ತಿಕೊಂಡು ಅನ್ನೋದನ್ನ ನಿಮ್ಗೆ ಸ್ವಲ್ಪ ಅಂತ ಹೇಳ್ತೀನಿ ಕೇಳ್ರಿ. ಇದು ನಾ ಹೇಳ್ತಕ್ಕಂಥದ್ದಲ್ಲ, ಬಸವಣ್ಣವರಿಂದ ಹೇಳ್ತಾರೆ. ಅವರೊಂದು ಪ್ರಶ್ನೆ ಮಾಡ್ತಾರೆ, ದಯವಿಲ್ಲದ ಧರ್ಮ ಅದಾವುದಯ್ಯ. ಏನ್ರಿ, ನಾವೇನು ಧರ್ಮ ಧರ್ಮ ಅಂತೇಳಿ ಹೊಡೆದಾಡ್ತೀವಲ್ಲ, ನಾವು ಒಂದು ತಲೆಗಂದ ಇಟ್ಕೋಬೇಕು. ಬಸವಣ್ಣವರಿಂದ ಹೇಳ್ತಾರೆ, ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ. ನೋಡ್ರವ್ರು ಬಸವಣ್ಣವ್ರು ಎಷ್ಟು ಚಂದ ಹೇಳ್ತಾರೆ. ನಾವು ಧರ್ಮ ತಗೊಂಡ್ರೆ ರಬ್ಬಾಗಿ ವಿಭೂತಿ ಎತ್ಕೊಂಡು ತಿರುಗಾಡದಂಥ ಧರ್ಮ ಅಲ್ಲ. ಏನ್ರಿ, ಧರ್ಮ ತಿಳ್ಕೊಂಡ್ರೆ ನಾವು ಕೊಳ್ಳಾಗಂದು ಹಿಂತಿಂತ ಲಿಂಗ ಕಟ್ಕೊಂಡಂತ ತಿರುಗಾಡ್ತಕ್ಕಂಥದ್ದಲ್ಲ. ಧರ್ಮ ತಿಳ್ಕೊಂಡಂದ್ರ ನಾವು ಕೊಳತುಂಬ ರುದ್ರಾಕ್ಷಿ ಹಾಕೊಂಡಂತ ತಿರುಗಾಡ್ತಕ್ಕಂಥದಕ್ಕೆ ಧರ್ಮ ತಿಳ್ಕೊಂಡಂಗೆಲ್ಲ. ಬಸವಣ್ಣನವರಿಂದ ಸ್ಪಷ್ಟವಾಗಿ ಅಂತ ಹೇಳ್ತಾರೆ, ಧರ್ಮ ತಿಳ್ಕೊಂಡಂದ್ರೆ ಏನು ತಿಳ್ಕೊಂಡಂತ ಕೇಳಿದ್ರ, ಧರ್ಮ ತಿಳ್ಕೊಂಡಂದ್ರೆ ಪ್ರೀತಿ. ಇಟೇ ತಿಳ್ಕೋರಿ, ಪ್ರೀತಿನೇ ಇರದೇ ಇರ್ತಕ್ಕಂಥ ಧರ್ಮ ಜಗತ್ತಿನೊಳಗೆ ಯಾವ್ದಾದ್ರಿ? ದಯ ಅಂದ್ರೇನು? ಪ್ರೀತಿ. ಬಸವಣ್ಣನವರಿಂದ ಹೇಳ್ತಾರೆ, ದಯ ಇರದೇ ಇರ್ತಕ್ಕಂಥ ಧರ್ಮ ಯಾವುದಿದೆ? ದಯ ಇರಬೇಕು ಸಕಲ ಜೀವಿಗಳಲ್ಲಿ. ಏನ್ರಿ, ಪ್ರೀತಿ ಮಾಡೋದನ್ನು ಕಲಿಬೇಕು. ಯಾವ ಪ್ರೀತಿ ಮಾಡೋದನ್ನು ಕಲಿತಾನಲ್ಲ ಅವ ನಿಜವಾಗಿರ್ತಕ್ಕಂಥ ಧರ್ಮವಂತನ ಅನಿಸ್ಕೋತಾನೆ ಹೊರತಾಗಿ ಎಲ್ಲರೂ ಕೂಡ ಧರ್ಮವಂತರಂತ ಅನಿಸ್ಕೊಳ್ಳಿಕ್ಕೆ ಅಂತ ಆಗಂಗಿಲ್ಲ. ಯಾರನ್ನ ಪ್ರೀತಿ ಮಾಡೋದು? ಅಲ್ಲಿ ಒಂದು ಪ್ರಶ್ನೆ ಬರ್ತದೆ, ಪ್ರೀತಿ ಮಾಡೋದ್ರಿಂದ ಕಲಿಬೇಕು. ಹಾಗಾದ್ರೆ ಯಾರನ್ನ ಪ್ರೀತಿ ಮಾಡಬೇಕು? ಸುಮ್ಮನೆ ನಾನು ನಿಮಗೆ ಒಂದು ಕಲ್ಪನೆ ಹೇಳ್ತೀನಿ, ನೀವು ಹೆಣ್ಮಕ್ಳು ಅಂತೀರಿ. ಏನ್ರಿ ಅಪ್ಪವ್ರ, ನಾವು ಮನಾರ ಪ್ರೀತಿ ಮಾಡ್ತೀವಿ. ಯಾರನ್ನ? ಗಂಡನ ಮಕ್ಕಳನ್ನ. ಏನ್ರಿ, ನೀವು ಇವ್ರನ್ನೇ ಪ್ರೀತಿ ಮಾಡ್ತೀರಲ್ಲ, ಗಂಡನ ಪ್ರೀತಿ ಮಾಡ್ತೀರಿ, ಬಿಟ್ರೆ ಮಕ್ಕಳನ್ನ ಪ್ರೀತಿ ಮಾಡ್ತೀರಿ. ಬೇಡ ಗಂಡ್ಮಕ್ಳಿಗೆ ಅಂತ ಕೇಳಿದಿವಿ ತಿಳ್ಕೊಂಡ್ರ, ಏನ್ರಿ ಅಪ್ಪ ನಾವು ಕೂಡ ಪ್ರೀತಿ ಮಾಡ್ತೀವಿ. ಯಾರನ್ನ? ನನ್ನ ಹೆಂಡತಿನ, ನನ್ನ ಮಕ್ಕಳನ್ನ, ನನ್ನ ಅಳಗ ಬಳಗದವ್ರನ್ನ ಪ್ರೀತಿ ಮಾಡ್ತೀವಿ ಅಂತ ತಿಳ್ಕೊಂಡಂತೀರಲ್ಲ, ಇದು ಅಲ್ಲ. ಇವರಿಗೆ ಅಂದ್ರೆ ಧರ್ಮವಂತರ ತಿಳ್ಕೊಂಡಂಗಿಲ್ಲ. ಹಾಗಾದ್ರೆ ಯಾರಿಗೆ ಧರ್ಮವಂತರ ಅಂತಾರ ತಗೊಂಡು ಕೇಳಿದ್ರೆ, ಎಲ್ಲ ಜೀವಿಗಳನ್ನ ಯಾವ ಪ್ರೀತಿಯಿಂದ ಕಾಣ್ತಾನ ಅವ ನಿಜವಾಗಿರ್ತಕ್ಕಂಥ ಧರ್ಮವಂತನೇ ಹೊರತಾಗಿ ಎಲ್ಲರೂ ಕೂಡ ಧರ್ಮವಂತರಾಗಕ್ಕಾಗಂಗಿಲ್ಲ.
ಜಗತ್ತನ್ನ ಪ್ರೀತಿ ಮಾಡಬೇಕು. ಆ ಜಗತ್ತಿನೊಳಗಿರ್ತಕ್ಕಂಥ ಸಕಲ ಜೀವಿಗಳನ್ನ ಪ್ರೀತಿ ಮಾಡಬೇಕು. ಪ್ರಾಣಿಗಳನ್ನ ಪರಮಾತ್ಮ ತಿಳ್ಕೋಬೇಕು, ಹಕ್ಕಿಗಳನ್ನ ಹರ ತಿಳ್ಕೋಬೇಕು, ಮಾನವನನ್ನ ಮಹಾದೇವ ತಿಳ್ಕೋಬೇಕು. ಅಂದಾಗ ಮಾತ್ರ ನಾವು ಧರ್ಮವಂತರ ಅನಿಸ್ಕೋತೀವಿ ಹೊರತಾಗಿ ಇಲ್ಲ ಇದ್ರೆ ಧರ್ಮವಂತರ ಗುಣ ಅನಿಸ್ಕೊಳಿಕ್ ಆಗಂಗಿಲ್ಲ. ನಾವು ಎಲ್ಲರನ್ನೂ ಕೂಡ ಪ್ರೀತಿ ಮಾಡಬೇಕು. ಅದಕ್ಕಾಗಿನೇ ಬಸವಣ್ಣವರಂದ ಹೇಳಿದ್ರು, ಇವನಾರವ ಇವನಾರವ ಇವನಾರವನೆಂದೆನಿಸದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಅವ ಬೇರೆ ಇವ ಬೇರೆ ತನ್ನುವುದಲ್ಲ, ಇವರೆಲ್ಲರೂ ಕೂಡ ನಾವು ಏನು ಇವತ್ತು ಇಟ್ಟು ಚಂದ ಬಂದು ಕುಂತೀರಿ ಏನ್ರಿ? ಬೋರುಟಿ ಊರಾಗ ನೀವು ಯಾರು ಗೌಡ್ರು ಇದ್ದೀರಿ, ಸಾವ್ಕಾರ ಇದ್ದೀರಿ, ಕುಲ್ಕರ್ಣರು ಇದ್ದೀರಿ, ಜಂಗಮ್ರು ಇದ್ದೀರಿ, ಯಾರು ದೊಡ್ಡ ದೊಡ್ಡ ಶ್ರೀಮಂತರು ಇದ್ದೀರಿ, ನೀವು ಅಪ್ಪಿ ತಪ್ಪಿ ಅಂದ ಯಾರ್ದಾರ ಮನೆಗಿಂದ ನೆಂಟರು ಮನೆಗಿಂದ ಹೋದ್ರಿ ಹಿಂಗೆ ಕುಂದಿರ್ತೀರೇನ್ರಿ ನೀವು? ಯಾರೇ ನೆಂಟರು ಮನೆಗೆ ಹೋದ್ರೆ ಹಿಂಗೆ ಕುಂದಿರ್ತೀರೇನು? ಕುಂದ್ರಂಗಿಲ್ಲ. ಕುರ್ಚಿ ಹುಡುಕ್ತೀವಿ, ಕುರ್ಚಿ ಹಾಕೋತನ ಕುಂದ್ರಲ್ಲ. ಇಲ್ಲಾಂದ್ರೆ ಅಂದ ಅವ್ರ ಮುಂದೆ ಬೈತ, ಐ ಇದೇನು ನೆಂಟ್ರೆ ಹೋದ್ರೆ ಒಂದು ಕುರ್ಚಿ ಕೊಟ್ಟಿಲ್ಲ ಇವು ಬಾಯ ಮಣ್ಣು ಅಂತೀವಿಲ್ಲ ನಾವು. ಯಾರ್ದಾರ ನೆಂಟ್ರು ಮನೆಗೆ ಹೋದ್ರ ಅಪ್ಪಿ ತಪ್ಪಿ ಅಂದ ಕುರ್ಚಿ ಕೊಡ್ಲಿಲ್ಲ ತಗೊಂಡಂದ್ರ ಅವ್ರನ್ನ ನಾವು ಬೈತೀವಿ. ಏನ್ರಿ ಸೋಫಾ ಸಟ್ ಇದ್ರಿಂದ ಕುಂದಿರ್ತೀವಿ, ಏನ್ರಿ ಚಲೋದಿಂದ ಗಾದಿ ಗೀದಿ ಇದ್ರಿಂದ ಕುಂದಿರ್ತೀವಿ. ಆದ್ರೆ ಇವತ್ತು ಇಲ್ಲಿ ಇಲ್ಲಿ ಯಾವುದು ಕೂಡ ಇಲ್ಲಲ್ಲ, ಇಲ್ಲಿ ಇಲ್ಲಿ ಯಾಕಂದ ಈ ರೀತಿಯಾಗಂದ ಕುಂತೀರಿ? ಇಲ್ಲಿ ಯಾರು ಶ್ರೀಮಂತರು ಅದಿರಿ, ಬಡವರು ಅದಿರಿ, ಏನ್ರಿ ಆ ಜಾತಿ ಈ ಜಾತಿ ಆ ಕುಲ ಈ ಕುಲ ಯಾವುದು ಕೂಡ ಸಂಬಂಧ ಇಲ್ಲ. ಇಲ್ಲಿ ಯಾಕೆ ಇಲ್ಲಿ ಎಲ್ಲರೂ ಕೂಡ ಇಟ್ಟು ಸಮನಾಗಿಂದ ಕುಂತೀವಿ ಹತ್ತಿಕೊಂಡ್ರೆ ಇಲ್ಲಿ ಯಾರೂ ನಾವು ಗೌಡ್ರಲ್ಲ, ಯಾರೂ ನಾವು ಸಾವ್ಕಾರಲ್ಲ, ಯಾರೂ ನಾವು ಜಂಗಮರಲ್ಲ, ಯಾರು ಅಂದ ನಾವು ಯಾರು ಕೂಡ ನಾವು ದೊಡ್ಡವರಲ್ಲ. ಇಲ್ಲೆಲ್ಲ ನಾವು ಕುತ್ಕೊಂಡಿರ್ತಕ್ಕಂಥವ್ರು ಯಾರು ಹೊತ್ತುಕೊಂಡ ಕೇಳಿದ್ರ ಯಾವ ಪರಮೇಶ್ವರನ ಮಕ್ಕಳಾಗಿನೇ ಎಲ್ಲರೂ ಕೂಡ ಒಂದು ಕಡೆಗೆ ಆನಂದದೊಳಗೆ ಕುಂತೀರಿ, ಮಲ್ಲಯ್ಯನ ಮಕ್ಕಳಾಗಿ ಅಂದ ಕುಂತೀರಿ. ಮಲ್ಲಯ್ಯನ ಎದ್ರಿ ಯಾರು ಶ್ರೀಮಂತರದಾರ ಹೇಳ್ರಿ ನೋಡೋಣ. ಧರ್ಮ ಯಾವುದನ್ನು ಕಲಿಸ್ತದ ತಗೊಂಡ್ರೆ ಇನ್ನೊಬ್ಬರನ್ನ ಪ್ರೀತಿ ಮಾಡೋದನ್ನು ಕಲಿಸ್ತದ. ಇವತ್ತು ಯಾರೋ ಈಗಿಂದ ಮೈಸೂರಿಗರು ಬಂದರು, ಬಂದ ಕೂಡ ಅವರಿಗಂದ ಜಾಗ ಕೊಟ್ಟು ಬಂದ್ರಿ ಬರ್ರಿ ಕುಂದ್ರ ಬರ್ರಿ ಕುಂದ್ರ ಬರ್ರಿ ಎತ್ತಿಕೊಂಡು ಧರ್ಮ ಏನನ್ನು ಕಲಿಸ್ತದ ಎತ್ತಿಕೊಂಡು ಕೇಳಿದ್ರ ಪ್ರೀತಿ ಮಾಡೋದನ್ನು ಕಲಿಸ್ತದ. ಧರ್ಮ ಇನ್ನೊಬ್ಬರಿಗಿಂದ ಸಹಾಯ ಮಾಡೋದನ್ನು ಕಲಿಸ್ತದೆ. ಧರ್ಮ ಏನ್ರಿ ಎಲ್ಲರಿಗೂ ಕೂಡ ನಾವು ಒಳ್ಳೇದಾಗಲಿ ಅಂತ ಬಯಸ್ತಾರೆ. ಇವತ್ತು ಕ್ಯಾಡಿಗೆ ಅಪ್ಕೊಳ್ಳೋದ್ರ ತ್ರಿಕಾಲ ಲಿಂಗ ಪೂಜೆ ಮಾಡ್ಕೋತಾರೆ. ಲಿಂಗ ಪೂಜೆ ಮಾಡ್ಕೊಳ್ತಕ್ಕಂಥ ಪ್ರಸಂಗದೊಳಗೆ ಅಂಗೈ ಒಳಗಂದ ಲಿಂಗ ಅಂತಂಗ ಹಿಡ್ಕೊಂಡು ಲಿಂಗವನ್ನು ನೋಡ್ತಿರ್ತಾರ. ಒಂದು ಕಡೆಗೆ ಭಗವಂತನ ಧ್ಯಾನ ಮಾಡ್ತಿರ್ತಾರ, ಇನ್ನೊಂದು ಕಡೆಗೆ ಅಂದ ಲಿಂಗಕ್ಕೆ ಅಂದ ಅವ್ರು ಕೇಳ್ತಿರ್ತಾರೆ. ಯಪ್ಪ ತನಗಾಗಿ ಯಾವುದನ್ನು ಕೂಡ ಕೇಳಂಗಿಲ್ಲ. ಏನ್ರಿ ಕ್ಯಾಡಿಗೆ ಹಬ್ಬಗಳು ಮೂರು ಹೊತ್ತಂದ ಲಿಂಗ ಪೂಜೆ ಮಾಡ್ಕೋಬೇಕಾದ್ರ ನನಗೆ ಸಂಪತ್ತು ಕೊಡು, ನನಗೆ ಐಶ್ವರ್ಯ ಕೊಡು, ನನ್ನ ಮಟ್ಟಕ್ಕೆ ನನ್ನ ಮಟ್ಟನೇ ಬೆಳೀಲಿ, ನಂದೇ ದೊಡ್ಡದಾಗಲಿ ಎತ್ತುಕೊಂಡು ಏಸ್ ಕಾಲಕ್ಕೂ ಕೂಡ ಅವ್ರು ಲಿಂಗದೊಳಗೆ ಅಂತ ಕೇಳಂಗಿಲ್ಲ. ಏನು ಕೇಳ್ತಾರ ಅವರು? ಏನ್ರಿ ಜಗವೆಲ್ಲ ನಗುತ್ತಿರಲಿ, ಜಗದಳವು ಏನಾಗಿರಲಿ, ಅಂಗೈ ಒಳಗಂದ ಲಿಂಗ ಅಂತಕ್ಕಂಥ ಇಟ್ಕೊಂಡು ಅವ್ರು ಏನನ್ನ ಬೇಡ್ತಾರ ತಗೊಂಡು ಕೇಳಿದ್ರೆ ಎಲ್ಲ ಜೀವಿಗಳೆಲ್ಲ ಸುಖದೊಳಗಂದ ಇರಬೇಕು, ಎಲ್ಲ ಜೀವಿಗಳಿಗೆ ಸುಖದಾಗಿರ್ಬೇಕು. ಆ ಜೀವಿಗಳಿಗೆ ಏನಾದ್ರೂ ಕೂಡ ಕಷ್ಟಗಳು ಬಂದ್ರೆ, ಏನಾದ್ರೂ ಕೂಡ ದುಃಖಗಳು ಬಂದ್ರೆ ಅದು ಎಲ್ಲ ನನಗೆ ಬರಲಿ ಎತ್ತಿಕೊಂಡು ಅವ್ರು ಲಿಂಗಯ್ಯನ ಹತ್ರ ಬೇಡ್ಕೋತಾರ ಅವ್ರು. ಏನ್ರಿ ಎಲ್ಲರಿಗೂ ಕೂಡ ಸುಖದಾಗಿರ್ಬೇಕು, ನೀವು ಸುಖದಾಗಿದ್ದರೆ ನಾವು ಸುಖದಾಗಿರ್ತೀವಿ.
ಜಗತ್ತ ಪ್ರೀತಿ ಮಾಡೋದನ್ನ ಇದನ್ನೇ ನಾವು ಮಾತು ಕೊಟ್ಟು ಬಂದೀವಿ. ಈ ಭೂಮಿಗೆ ನಾವು ಹೆಂಗೆ ಬಂದೀವಿ ಅಂತ ಅನ್ನೋದು ನಿಮ್ಗೆ ಯಾರಿಗೂ ಕೂಡ ಅರ್ಥ ಇಲ್ಲ. ನಾವು ತಾಯಿ ಗರ್ಭದೊಳಗಿರ್ತಕ್ಕಂಥ ಪ್ರಸಂಗದ ಒಳಗ 8 ತಿಂಗಳ ಗರ್ಭಿಣಿ ಇರ್ತಾಳೆ. ಕಲ್ಪನೆ ಇರಲಿ ಮಗ, 8 ತಿಂಗಳ ಗರ್ಭಿಣಿ ಇರ್ತಾಳೆ. 8 ತಿಂಗಳ ಗರ್ಭಿಣಿ ಇರ್ತಕ್ಕಂಥ ಪ್ರಸಂಗದ ಒಳಗ ನಾವೆಲ್ಲ 8ನೇ ತಿಂಗಳಿಗೆ ಭಗವಂತ ಬಂದು ಆ ಗರ್ಭದೊಳಗಿರ್ತಕ್ಕಂಥ ಮಗುವಿಗೆ ದರ್ಶನವನ್ನು ಕೊಡ್ತಾನೆ ಪರಮಾತ್ಮ. ಅದಕ್ಕಾಗಿಯೇ ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗ 8 ತಿಂಗಳ ಗರ್ಭಿಣಿಯಾದ ಬಳಿಕ ಆ ಗರ್ಭಕ್ಕೆಂದ ಗುರುವಿನಿಂದ ಲಿಂಗಧಾರಣೆ ಮಾಡಿಸ್ತಾರೆ. 8ನೇ ತಿಂಗಳಿಗೆ ಮಾಡಿಸ್ತಾರೆ, 9 ತಿಂಗಳಿಗೆ ಮಾಡ್ಸಂಗಿಲ್ಲ, 7 ತಿಂಗಳಿಗೆ ಮಾಡ್ಸಂಗಿಲ್ಲ, 6 ತಿಂಗಳಿಗೆ ಮಾಡ್ಸಂಗಿಲ್ಲ, 8ನೇ ತಿಂಗಳಿಗೆ ಮಾಡಿಸ್ತಾರೆ. ಯಾಕೆ 8ನೇ ತಿಂಗಳಿಗೆ ಮಾಡಿಸ್ತಾರ ತಗೊಂಡ ಕೇಳಿದ್ರೆ, ಗರ್ಭದೊಳಗಿರ್ತಕ್ಕಂಥ ಮಗುವಿಗೆ ಏನ್ರಿ ಭಗವಂತ ಪ್ರತ್ಯಕ್ಷನಾಗಿರ್ತಾನೆ. ಆ ಗರ್ಭದೊಳಗಿರ್ತಕ್ಕಂಥ ಮಗ ಹೆಂಗೆ ಕುಂತಿರ್ತದ ತಗೊಂಡು ಕೇಳಿದ್ರ, ಬಹುಶಃ ನೀವು ಸ್ಕ್ಯಾನ್ ಏನು ಮಾಡಿದಾಗ ನೋಡಿರ್ಬೇಕು, ಆ ಭಗವಂತನಿಗೆ ಅಂದ ಕೈ ಮುಕ್ಕೊಂಡೇ ಕುಂತಿರ್ತದೆ ತಾಯಿ ಗರ್ಭದಾಗ. ಪರಮಾತ್ಮನಿಗೆ ಅಂದ ಕೈ ಮುಗಿದ ಅಂದ ಕುತ್ಕೊಂಡಿರ್ತದೆ. ಯಾವಾಗಿಂದ ಭಗವಂತ ದರ್ಶನ ಕೊಟ್ಟಾಗ ಆ ಮಗುವಿಂದ ಗರ್ಭದೊಳಗಿನ ತಾಯಿ ಗರ್ಭದೊಳಗಿದ್ದಾಗನೇ ಕೈ ಮುಗಿದು ಪರಮಾತ್ಮನ ಪಾದ ಮುಟ್ಟೆನ ಆಣಿ ಮಾಡಿ ಬಂದೀವಿ. ಇದು ಎಲ್ಲರೂ ನಾವು ಒಬ್ಬನೇ ಅಲ್ಲ, ನೀವು ಅಟ್ಟೆ ಎತ್ತುಕೊಂಡಲ್ಲ, ಜಗತ್ತಿನೊಳಗೆ ಮನುಷ್ಯ ಜೀವಿಗಳನ್ನುವಂಥವು ಏನು ಹುಟ್ಟ್ಯಾವಲ್ಲ, ಆ ಪ್ರತಿಯೊಬ್ಬ ಮನುಷ್ಯ ಜೀವಿನೂ ತಾಯಿ ಗರ್ಭದೊಳಗಿದ್ದಾಗ ಪರಮಾತ್ಮನ ಪಾದ ಮುಟ್ಟೆಂದ ಆಣಿ ಮಾಡಿ ಬಂದೀವಿ. ನಾವೆಲ್ಲ ಆಣಿ ಮಾಡಿ ಬಂದೀವಿ. ನಾವು ಏನಂತ ಆಣಿ ಮಾಡಿ ಬಂದೀವಿ ಅಂತ ನಮ್ಗೆ ಯಾರಿಗೂ ಕೂಡ ನೆನಪಿಲ್ಲ. ಅದನ್ನು ನೆನಪು ಮಾಡಿ ಕೊಡೋದಕ್ಕಾಗಿನ 5 ದಿವಸದಿಂದ ಪ್ರವಚನ ಇದು. ಏನ್ರಿ ಪ್ರವಚನ ಯಾಕೆ ಹಚ್ಚಾರ ತಗೊಂಡ ಕೇಳಿದ್ರ, ನಾವು ಪರಮಾತ್ಮನಿಗೆ ಅಂದ್ರೆ ಏನು ಮಾತು ಕೊಟ್ಟು ಬಂದೀವಿ, ನಾವು ನಡಿಲಿಕ್ಕತ್ತೀವೇನೋ, ನಾವು ನುಡಿಲಿಕ್ಕತ್ತೀವೇನೋ ಅಂತನ್ನುವುದನ್ನು ನಿಮಗೆ ಅರ್ಥ ಮಾಡಿಸೋ ಸಲುವಾಗಿನೇ 5 ದಿನಗಳ ಕಾಲ ಪ್ರವಚನ ಇದು. ಏನು ಮಾತು ಕೊಟ್ಟು ಬಂದೀವಿ? ಎಲ್ಲರೇ ಇಲ್ಲಿ ಹೆಣ್ಣ ಗಂಡ ಅನ್ನುವಂಥ ಭೇದ ಏನಿಲ್ಲ. ಹೆಣ್ಣರು ಇರಲಿ ಗಂಡರಿರಲಿ, ತಾಯಿ ಗರ್ಭದೊಳಗಿದ್ದಾಗ ಆ ಭಗವಂತನ ಪಾದಕನ್ನು ಮುಟ್ಟಿ ಪರಮಾತ್ಮನಿಗೆ ಆಣಿ ಮಾಡಿ ನಾವೊಂದು ಮಾತು ಕೊಟ್ಟು ಬಂದೀವಿ. ಏನತ್ತ? ಹೇ ಪರಮಾತ್ಮ, ನೋಡು ನಾವು ಎಷ್ಟು ಚಂದ ಮಾತು ಕೊಟ್ಟಿವಿ. ಹೇ ಪರಮಾತ್ಮ, ಒಂದಲ್ಲ ಎರಡಲ್ಲ 84 ಲಕ್ಷ ಜೀವರಾಶಿಗಳೊಳಗ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಅಂತಕ್ಕಂಥ ಕೊಟ್ಟು ನನ್ನನ್ನು ಈ ಭೂಮಿಗೆ ಅಂದ ಕಳಿಸ್ಲಕತ್ತೀಯ. ಎಷ್ಟು ಜನ್ಮ? ನಾವು ನೇರವಾಗಿ ಅಂದ ಮನುಷ್ಯರಾಗಿ ಅಂದ ಹುಟ್ಟಿ ಬಂದಿರತಕ್ಕಂಥವರಲ್ಲ. ಕಲ್ಪನೆ ಇರಲ್ಲ ನಮಗ, ನೇರವಾಗಿ ನಾವು ಮನುಷ್ಯರಾಗಿ ಅಂದ ಭೂಮಿಗೆ ಅಂದ ಬಂದಿರತಕ್ಕಂಥವ್ರಲ್ಲ. ನಾವು ಏನಾಗಿ ಹುಟ್ಟಿವಿ? ಕ್ರಿಮಿಯಾಗಿ ಹುಟ್ಟಿವಿ, ಕೀಟಾಗಿ ಹುಟ್ಟಿವಿ, ಎಮ್ಮೆಯಾಗಿ ಹುಟ್ಟಿವಿ, ನಾಯಿಯಾಗಿ ಹುಟ್ಟಿವಿ, ಕತ್ತೆಯಾಗಿ ಹುಟ್ಟಿವಿ. 84 ಲಕ್ಷ ಜೀವರಾಶಿಗಳ ಗರ್ಭದೊಳಗಿಂದ ತಿರುಗಿ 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 ಇದು ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಅಂತಕ್ಕಂಥ ಕೊಟ್ಟು ಪರಮಾತ್ಮ ನನಗೆ ಈ ಭೂಮಿ ಕಳಿಸಲಕತ್ತಿಯಲ್ಲ, ಹಾಗಾದ್ರೆ ಈ ಭೂಮಿಗೆಂದ ಹೋದ ಬಳಿಕ ನಾನು ಹೆಂಗಿರ್ತೀನಿ ಎತ್ತುಕೊಂಡು ಕೇಳಿದ್ರ, ಇನ್ನಿತರ ಜೀವಿಗಳು ಜೀವನ ಕಳೆದಂಗೆ ನಾನು ಕಳೆಯಂಗಿಲ್ಲ. ಏನು ಮಾತು ಕೊಟ್ಟಿವ್ರಿ? ಇನ್ನಿತರ ಜೀವಿಗಳು ಜೀವನ ಕಳೆದಂಗೆ ನಾನು ಕಳೆಯಂಗಿಲ್ಲ. ಹಾಗಾದ್ರೆ ನಾನು ಹೆಂಗೆ ಜೀವನ ಕಳಿತೀನಿ? ಸದಾಕಾಲ ನಿನ್ನ ಧ್ಯಾನದೊಳಗನೆ ಇರ್ತೀನಿ, ನಿನ್ನ ಆರಾಧನೆ ಒಳಗನೆ ಇರ್ತೀನಿ, ನಿನ್ನ ಪೂಜೆ ಪುನಸ್ಕಾರದೊಳಗನೆ ಇರ್ತೀನಿ, ದಾನ ಧರ್ಮಾದಿಗಳನ್ನು ಮಾಡ್ತೀನಿ. ದಾನ ಧರ್ಮಾದಿಗಳನ್ನು ಮಾಡಿ ಯಾವ ಪುಣ್ಯದ ಗಂಟೆ ಕಟ್ಟಿಕೊಂಡು ಕೊನೆಗೆ ನಿನ್ನ ಪಾದಕ್ಕೆ ಬರ್ತೀನಿ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ ತಂದು ನಾವೆಲ್ಲ ಹಾನಿ ಮಾಡಿ ಬಂದೀವಿ.
ಏನತ್ತ ಆಣಿ ಮಾಡೀವ್ರಿ? ನಿನ್ನ ಧ್ಯಾನನೇ ಮಾಡ್ತೀನಿ, ನಿನ್ನ ಆರಾಧನೆ ಮಾಡ್ತೀನಿ, ನಿನ್ನ ಪೂಜೆಯನ್ನು ತೆಗೆದು ಮಾಡ್ತೀನಿ, ಅಷ್ಟೇ ಅಲ್ಲ ದಾನ ಧರ್ಮಾದಿಗಳನ್ನು ಮಾಡಿ ಪುಣ್ಯದ ಗಂಟೆ ಕಟ್ಟಿಕೊಂಡು ಕೊನೆಗೆ ನಿನ್ನ ಪಾದಕ್ಕೆ ಬರ್ತೀನಿ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ ತಂದು ನಾವೆಲ್ಲ ಪರಮಾತ್ಮನ ಪಾದ ಮುಟ್ಟೆ ಆಣಿ ಮಾಡಿ ಬಂದೀವಿ. ನಮ್ಗೆ ಯಾರಿಗೇನು ನೆನಪದೇನ್ರಿ? ಯಾರಿಗೇನು ಕೂಡ ನೆನಪಿಲ್ಲ. ಯಾಕೆ ನೆನಪಿಲ್ಲ ಅಂತ ಕೇಳಿದ್ರೆ ನಿಮ್ಮ ಮರುವು ಬಂದದ ಆಟೆ. ಎದುರು ಮರುವು ಬಂದದ. ತಾಯಿ ಗರ್ಭದಿಂದ ಭೂಮಿಗೆ ಬಿದ್ದು ಕೂಡ ಪರಮಾತ್ಮನಿಗೆ ಆಣಿ ಮಾಡಿರಿ. ತಾಯಿ ಗರ್ಭದಿಂದ ಭೂಮಿಗೆ ಬರುವವರೆಗೂ ಕೂಡ ಶಿವ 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 ಅನ್ಕೋತಂದ ಭೂಮಿಗೆ ಬಂದಿರಿ. ಯಾವಾಗಿಂದ ತಾಯಿ ಗರ್ಭದೊಳಗಿಂದ ಭೂಮಿಗೆ ಬಿದ್ದೀವಿ, ಶಿವ ಮರ್ತೀವಿ, ಹರ ಮರ್ತೀವಿ. ಯಾಕೆ ಮರ್ತೀವಿ ಅಂತಂದ್ರೆ ಈ ಬಾಹ್ಯ ಪ್ರಪಂಚದ ವಿಷಯಾದಿಗಳ ವಾಸನೆ ಆ ಹುಟ್ಟಿರುವಂಥ ಮಗುವಿನ ಮೂಗಿಗೆ ಬಡಿದು ಅದು ಶಿವನು ಮರ್ತದ, ಹರನು ಮರ್ತದ, ಎಲ್ಲವನ್ನು ಕೂಡ ಮರ್ತು ಬಿಟ್ಟ. ನೀವು ಮರ್ತಿರ್ತಕ್ಕಂಥದ್ದನ್ನು ಎಚ್ಚರ ಮಾಡೋದಕ್ಕಾಗಿನೇ ಈ ಪ್ರವಚನ, ನೀವು ಮರ್ತಿದ್ದನ್ನು ನೆನಪು ಮಾಡಿ ಕೊಡೋದಕ್ಕಾಗಿನೇ ಈ ಪುರಾಣ, ಪ್ರವಚನ, ಶಾಸ್ತ್ರ, ಕೀರ್ತನೆಗಳಿವೆಲ್ಲ. ಏನನ್ನ ಮಾಡ್ತೀವಿ? ಪರಮಾತ್ಮ ನಿನ್ನ ಧ್ಯಾನ ಮಾಡ್ತೀನಿ, ನಿನ್ನ ಆರಾಧನೆ ಮಾಡ್ತೀನಿ, ಏನ್ರಿ ದಾನ ಧರ್ಮಾದಿಗಳನ್ನು ಮಾಡ್ತೀನಿ, ಜಗತ್ತನ್ನು ಪ್ರೀತಿ ಮಾಡ್ತೀನಿ, ಜಗತ್ತಿನ ಎಲ್ಲ ಜೀವಿಗಳನ್ನು ಪ್ರೀತಿ ಮಾಡಿ ಅದರ ಪುಣ್ಯ ಅಂತಕ್ಕಂಥ ಕಟ್ಟಿಕೊಂಡು ಆ ಪುಣ್ಯದ ಗಂಟೆ ಕಟ್ಟಿಕೊಂಡು ಕೊನೆಗೆ ನಿನ್ನ ಪಾದಕ್ಕೆ ಬರ್ತೀನಿ. ಇದು ಸತ್ಯ, ಇದು ಸತ್ಯ, ಸತ್ಯ ಅಂತಂದು ಆಣಿ ಮಾಡಿದ್ರು. ಯಾರಿಗೂ ಕೂಡ ನೆನಪಿಲ್ಲ. ನಮ್ಮ ಪರಿಸ್ಥಿತಿ ಹೆಂಗಾಗ್ಯದ ತಿಳ್ಕೊಂಡ ಕೇಳಿದ್ರೆ ಒಂದು ಹಾಸ್ಯಕ್ಕೊಂದು ಕತೆ ಹೇಳ್ತಿದ್ದೆ ನಾ. ಯಾವುದನ್ನ? ಯಾವನ ಒಬ್ಬವ ಎಂದೂ ಹೋಲಾರ್ದವ ಅತ್ತಿ ಮನೆಗೆ ಹೋದ್ನಂತ ತಯಾರಾದ. ಅತ್ತಿ ಮನೆಗೆ ಒಟ್ಟ ಹೋಗಿದ್ರತ್ ಲಗ್ನ ಆದ ಬಳಿಕ ಹೆಂಡತಿಗೆ ಅಂದ, ಏನ ಅಂದ.